Okay sir.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಿಖಿಲ್ ಗಂಗಾನೆ ಅಂತ. ನಾನು ಆರ್ಥೋಪೆಡಿಕ್ ಸರ್ಜನ್ ಇದ್ದೇನೆ. ನಾನು ಟ್ರೈನಿಂಗ್ ಮುಗಿಸಿದ್ದು ಬ್ಯಾಂಗ್ಳೂರಲ್ಲಿ ಮತ್ತು ಯು ಕೆದಲ್ಲಿ ಟ್ರಾಮಾ ಕೇರ್ ಮತ್ತು ಹಿಪ್ ಆ್ಯಂಡ್ ನೀ ರಿಪ್ಲೇಸ್ಮೆಂಟ್ ಸರ್ಜರಿಯಲ್ಲಿ. ಆರ್ಥೋಪೆಡಿಕ್ ಡಿಪಾರ್ಟ್ಮೆಂಟಿಂದ ನಮ್ಮ ಉದ್ದೇಶ ಏನಂದರೆ, ತಲೆವರೆಗೂ ಕಾಲಿನ ಸಣ್ಣ ಬೆರಳುವರೆಗೂ ಫ್ರ್ಯಾಕ್ಚರ್ ಆದರೂ ಕೂಡ ನಾವು ಅದು ಟ್ರೀಟ್ಮೆಂಟ್ ಇಲ್ಲೇ ಸುಲಭವಾಗಿ ಮಾಡಿಕೊಡ್ಬೇಕು. ಸುಲಭವಾಗಲ್ಲೇ ಮಾತ್ರ ಅಷ್ಟಲ್ಲ, ಒಳ್ಳೆ quality treatment using good implants and affordable ಇದರಲ್ಲಿ ಮಾಡಿ ಪೇಷಂಟಿಗೆ ನಾವು ಮಾಡಿಕೊಡ್ಬೇಕಂದು ನಮ್ಮ ಉದ್ದೇಶ. ಅದು ಬಿಟ್ಟರೆ ಮೇನ್ಲಿ ನಮ್ಮ ಸ್ಪೆಷಾಲಿಟಿ ಇರೋದು ಹಿಪ್ ಆ್ಯಂಡ್ ನೀ ರಿಪ್ಲೇಸ್ಮೆಂಟಲ್ಲಿ. ಈಗಿನ ಕಾಲಲ್ಲಿ ಹಿಪ್ ಆ್ಯಂಡ್ ನೀ ರಿಪ್ಲೇಸ್ಮೆಂಟ್ ತುಂಬ ಕಾಮನ್ ಆಗಿದೆ. ಈ hip and knee replacement surgery ಮಾಡಿಸೋಕ್ಕೆ ಎಷ್ಟು ಜನ ಕಷ್ಟಪಟ್ಟು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ದೊಡ್ಡ ದೊಡ್ಡ ಸಿಟಿ ಹೋಗ್ತಾರೆ, ಬ್ಯಾಂಗ್ಳೂರ್ ಹೋಗ್ತಾರೆ, ಬಾಂಬೆ ಹೋಗ್ತಾರೆ, ಡೆಲ್ಲಿವರೆಗೂ ಹೋಗಿದ್ದಾರೆ ಎಷ್ಟೋ ಜನ. ಅದನ್ನು ಮಾಡೋದು ಬೇಕಾಗಲ್ಲ ಪೇಷಂಟಿಗೆ. ಆ ಸೇಮ್ ಸರ್ವಿಸ್ ನಾವು ಗುಲ್ಬರ್ಗಾದಲ್ಲೇ ಅವೈಲೇಬಲ್ ಮಾಡ್ತಾ ಇದ್ದೀವಿ. ಆ ಸರ್ವಿಸಿಂದು ಏನು ಅಡ್ವಾಂಟೇಜ್ ಇದೆ, ನಮ್ಮ ಪೇಷಂಟ್ ನಮ್ಮ ಊರು ಜನ ನಮ್ಮ ಊರಲ್ಲೇ ತಕ್ಕೊಳ್ಕೊಳ್ಬೋದು, ಅದು ಅಫೋರ್ಡೆಬಲ್ ರೇಟಲ್ಲಿ. ಹೊರಗಡೆ ಹೋದರೆ ಬರೀ ಟ್ರೀಟ್ಮೆಂಟ್ ಚಾರ್ಜಸ್ ಅಲ್ಲ, ಅಲ್ಲಿ ಇರೋ ಚಾರ್ಜಸ್, ಅಲ್ಲಿಂದ ಊಟದ ಚಾರ್ಜಸ್, ಪ್ಲಸ್ ಸಪ್ರೇಟಾಗಿ ಫ್ಯಾಮಿಲಿ ಬಿಟ್ಟು ಊರು ಬಿಟ್ಟು ಅಲ್ಲಿ ಹೋಗಿ ಇರಬೇಕಾಗತ್ತೆ. ಅದೆಲ್ಲ ಈಗ ಪೇಷಂಟಿಗೆ ಮಾಡೋದು ಬೇಕಾಗಿಲ್ಲ. ಆ ಸೇಮ್ ಸರ್ವಿಸ್ ನಾವು ಗುಲ್ಬರ್ಗಾದಲ್ಲೇ in a very good and very good quality setup ಕೊಡ್ಬೋದು. ಅದು ನಮ್ಮ ಮೇನ್ ಪಾಯಿಂಟ್ ಈ ಹಾಸ್ಪಿಟಲ್ ಆರ್ಥೋಪೆಡಿಕ್ಸ್ ಡಿಪಾರ್ಟ್ಮೆಂಟಿಂದ. ಅದಿಲ್ಲ ಆದರೆ ಈವನ್ ಸ್ಪೈನ್ ಸರ್ಜರಿ ಕೂಡ ನಾವು ಈ ಹಾಸ್ಪಿಟಲ್ದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸ್ಪೈನ್ ಸರ್ಜರಿ ಕೂಡ ಎಷ್ಟೋ ಜನ ಬೇರೆ ಬೇರೆ ದೊಡ್ಡ ದೊಡ್ಡ ಸಿಟಿ ಹೋಗಿ ಮಾಡಿಸ್ತಾ ಇದ್ರು. ಈಗ ಅವ್ರಿಗೆ ಎಲ್ಲೂ ಹೋಗೋದು ಬೇಕಾಗಿಲ್ಲ, ಇಲ್ಲೇ ಬಂದು ಗುಲ್ಬರ್ಗಾದಲ್ಲೇ ಮಾಡಿಸ್ಕೊಂಡು ಎರಡು ಮೂರು ದಿವಸಲ್ಲೇ ಅವ್ರ ಮನೆ ಹೋಗ್ಬೋದು. That is the good part about starting treatment orthopedic care ಇಲ್ಲೇ. ಆ್ಯಂಡ್ ಇದೆಲ್ಲ ಮಾಡೋದು ಒಳ್ಳೆ ಮೆಡಿಕಲ್ ಎಥಿಕ್ಸಲ್ಲಿ, without any cheating, without charging extra. ಪೇಷಂಟಿಗೆ ಏನು ಬೇಕು ಅಷ್ಟೇ ಮಾಡಿ ಅವ್ರಿಗೆ ಮನೆ ಕಳಿಸೋದು, ಅದು ನಮ್ಮ ಉದ್ದೇಶ. ಡಾಕ್ಟರ್ ನಿಖಿಲ್ ಗಂಗಾನೆ.
ಎಲ್ಲರಿಗೂ ನಮಸ್ಕಾರ. ನಾನು doctor Shweta Nidhi, gynecologist, obstetrician and gynecologist. ನಮ್ಮ ಶ್ರೀ ಹಾಸ್ಪಿಟಲ್ ತರ್ಟಿ ಫಸ್ಟ್ ಓಪನಿಂಗ್ ಆಗ್ತಾ ಇದೆ. ಸರ್ ಹೇಳಿದಾಗೆ five thirty evening by Shri Priyank Kharge ಅವರು. ಅವ್ರು ಅಲ್ದಿರ ಬಹಳಷ್ಟು ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ರಾಧಾಕೃಷ್ಣ ಸರ್, ಶರಣ್ ಪ್ರಕಾಶ್ ಸರ್, ಮತ್ತಿಮೋಡ್ ಸರ್, ಅಜಯ್ ಸಿಂಗ್ ಸರ್, ಕನೀಸ್ ಫಾತಿಮಾ ಮೇಡಮ್ ಮತ್ತು ಇನ್ನೂ ಹಲವು ಗಣ್ಯ ವ್ಯಕ್ತಿಗಳು ಆಗಮಿಸ್ತಿದ್ದಾರೆ. ನೀವೆಲ್ಲರೂ ಬಂದು ಆಶೀರ್ವದಿಸಬೇಕು ಅಂತ ಕೋರ್ತೀನಿ. ನಮ್ಮ ಶ್ರೀ ಹಾಸ್ಪಿಟಲ್ದು ಮೇನ್ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, we have been serving in Gulbarga since past ten years. Two thousand ಸಿಕ್ಸ್ಟೀನಲ್ಲಿ ನಾವು ಶ್ರೀ ಆಸ್ಪತ್ರೆ ಅಂತ ತಾಯಿ ಮತ್ತು ಮಗು, mainly because sir is pediatrician and I am obstetrician, ನಾವು ತಾಯಿ ಮತ್ತು ಮಗು ಆಸ್ಪತ್ರೆ ಅಂತ ಸ್ಟಾರ್ಟ್ ಮಾಡಿದ್ದು. ಟೂ ತೌಸಂಡ್ ಸಿಕ್ಸ್ಟೀನಿಂದ ನಾವು it's two thousand twenty five, past ten ಇಯರ್ಸಿಂದ service ಕೊಟ್ಟಿದ್ದು ನಾವು ಟೆನ್ ಬೆಡೆಡ್ ಹಾಸ್ಪಿಟ್ಲಲ್ಲಿ. ಆ್ಯಂಡ್ ಸಿನ್ಸ್ ಪೇಷಂಟ್ ನನ್ನ ಜೊತೆ ನಾವು ಸ್ಪಂದಿಸಿದ್ದು, ನೋಡಿದ್ದು, ಅದರಲ್ಲಿ ನಮ್ಗೆ ಏನೇನು ಇನ್ನೂ ಕೊರತೆಗಳು ಏನಿದೆ ಅದನ್ನು ನೋಡಿ ರೆಫರಲ್ ಎಲ್ಲ ನಾವು ಕಮ್ಮಿ ಮಾಡಬೇಕು. ಎಲ್ಲ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಆಗಲಿ ಅಥವಾ ಮಕ್ಕಳಿಗೆ ಹುಟ್ಟಿದ ತಕ್ಷಣ ಎನ್ I C U ಬೇಕಾಗುತ್ತೆ, ಬೇರೆ ಕಡೆ ಯಾಕೆ ರೆಫರ್ ಮಾಡಬೇಕು, ಜನಕ್ಕೆ ಯಾಕೆ ಅಷ್ಟು ಓಡಾಡೋದಾಗಲಿ ಅಥವಾ that golden period ಅಂತ ನಾವೇನು ಹೇಳ್ತೀವಿ, ಡ್ಯೂರಿಂಗ್ the transit period ಆ್ಯಂಬುಲೆನ್ಸಲ್ಲಿ ಕರ್ಕೊಂಡು ಹೋಗುವಾಗ ಆವಾಗ ನಮಗೆ ಅವ್ರ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಒಂದೇ ಜಾಗದಲ್ಲಿ ಎಲ್ಲ ಫೆಸಿಲಿಟಿ ಸಿಗಲಿ ಅಂತ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಡೀಲ್ ಮಾಡ್ತೀವಿ. ನಮ್ಮ ಹತ್ರ ಟೀಮ್ ಆಫ್ ಫೈವ್ ಗೈನಕಾಲಜಿಸ್ಟ್ ಇದ್ದಾರೆ who will be available for twenty four bar seven. ಅವರು I C you backup ಇದೆ, ಅಲ್ಲಿ ಕ್ರಿಟಿಕಲ್ ಕೇರ್ ಇಂಟೆನ್ಸಿವಿಸ್ಟ್ ಇರ್ತಾರೆ, ಅವರು twenty four bar seven available ಇರ್ತಾರೆ. So any kind of high risk like pregnancy induced hypertension ಆಗಿರಲಿ, ಅನಿಮಿಯಾ ಆಗಲಿ ಅಥವಾ ಸೀಜರ್ ಡಿಸಾರ್ಡರ್ ಏನೇ ಇರಲಿ, ಬ್ಲೀಡಿಂಗ್ ಡಿಸಾರ್ಡರ್ಸ್ ಆಗಿರಲಿ, ಎಲ್ಲ ಥರದ್ದು ನಾವು ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತೀವಿ. ನಮ್ಮ ಜೊತೆ ಹಲವು ಡಿಪಾರ್ಟ್ಮೆಂಟ್ಸ್ ಅಸೋಸಿಯೇಟೆಡ್ ಇದ್ದಾರೆ. ಮೆಡಿಸನಲ್ಲಿ ಭಾಳ ಎಕ್ಸ್ಪೀರಿಯನ್ಸ್ಡ್ ಸೀನಿಯರ್ ಮೋಸ್ಟ್ ಕನ್ಸಲ್ಟೆಂಟ್ ಇದ್ದಾರೆ. ಸೊ ಅದಲ್ದಿರ ಆಲ್ ಕೈಂಡ್ಸ್ ಆಫ್ ಸರ್ಜರೀಸ್ ನಮ್ಮ ಹತ್ರ ಆಗುತ್ತೆ. May it be caesarean section ಆಗಲಿ, ಲ್ಯಾಪ್ರೋಟಮೀಸ್ ಆಗಿರಲಿ, ಲ್ಯಾಪ್ರೋಸ್ಕೋಪಿಕ್ ಸರ್ಜರೀಸ್ ಆಗಿರಲಿ ಅಥವಾ ಎಮರ್ಜೆನ್ಸಿ ಸರ್ಜರೀಸ್ ಲೈಕ್ ಎಕ್ಟೋಪಿಕ್, ಈ ಥರದ್ದು ಎಲ್ಲನೂ ನಾವು ಮಾಡ್ತೀವಿ. ನಮ್ಮ ಹತ್ರ ಎರಡು ಒ ಟಿ ಫೆಸಿಲಿಟೀಸ್ ಅವೈಲೇಬಲ್ ಇದೆ. One is exclusively for obstetrics, ಇನ್ನೊಂದು ಆರ್ಥೋಪೆಡಿಕ್ಸ್ ಡಿಪಾರ್ಟ್ಮೆಂಟ್ ಇದೆ, which will be handle by Doctor Nikhil sir. ಅದಲ್ದಿರ ನಮ್ಮ ಹತ್ರ ಇನ್ನೇನು casualty, all emergency services are available. And main vascular surgery ಆಗಿರ್ಬೋದು, ಪ್ಲಾಸ್ಟಿಕ್ ಸರ್ಜರಿ, ಯೂರಾಲಜಿ, ಎಲ್ಲ ಡಿಪಾರ್ಟ್ಮೆಂಟ್ಸು ಅವೈಲಬಲ್ ಇದೆ ನಮ್ಮ ಹತ್ರ. ಆ್ಯಂಡ್ ಮೇಯ್ನ್ ನಮ್ಮ ಪ್ಲಸ್ ಪಾಯಿಂಟ್ ಏನು ಅಂದರೆ pediatrics, twenty four bar seven pediatrics team ಇದೆ, which is very strong, and N I C U facilities and P I C U, pediatric I C U, everything is available. And baby birth ಆದಮೇಲಿಂದ ಕೆಲವು ಸಲ ಕಂಜನೈಟಲ್ ಅನಾಮಲೀಸ್ ಆಗಿರ್ಬೋದು ಅಥವಾ ಬರ್ತ್ ಡಿಫೆಕ್ಟ್ಸ್ ಆಗಿರ್ಬೋದು, ಪಿಡಿಯಾಟ್ರಿಕ್ ಸರ್ಜರಿ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಆಗುತ್ತೆ. ಅದಲ್ದಿರ child care illness which will be followed by vaccination ಮತ್ತು ಅವ್ರ ಹೆಲ್ತ್ಗಾಗಲಿ ಎಲ್ಲನೂ ಒಂದ್ಸಲಿ ಚ baby A N C, mother A N C, antenatal period, delivery which is painless delivery, epidural anaesthesia ಕೊಟ್ಟು ಮಾಡೋದಾಗಿರಲಿ, ಎಲ್ಲ ವಿಧದ ಅಡ್ವಾನ್ಸ್ ಟೆಕ್ನಾಲಜಿ ನಮ್ಮ ಲೇಬರ್ ರೂಮ್ ಹಾಗೂ ಒ ಟಿಲಿ ಇರುತ್ತದೆ. ಸೊ ನೀವೆಲ್ಲ ಅದರದ್ದು ಉಪಯೋಗ ಮಾಡ್ಕೋಬೇಕು. And one more plus point is ನಾವು ಇದೆಲ್ಲ ಸರ್ವಿಸಸ್ಸು ಅಫೋರ್ಡಬಲ್ ಪ್ರೈಸಲ್ಲಿ, ಪೇಷಂಟ್ಗೆ ವಜ್ಜಿ ಆಗಬಾರ್ದು, ಆ ಥರ ಮೇನ್ ಸರ್ವಿಸ್ ಓರಿಯೆಂಟೇಷನ್ ಇಟ್ಕೊಂಡು ಈ ಹಾಸ್ಪಿಟಲ್ ಸ್ಟಾರ್ಟ್ ಮಾಡ್ತಿದ್ದೀವಿ. So we need all your blessings. Thank you.
ನಮಸ್ಕಾರ, ನಾನು doctor Sachin S B, consultant pediatrician and neonatologist and chairman, Shri Hospital, Kalaburagi. ನಮ್ಮ ಹಾಸ್ಪಿಟಲು ಹಳೆ ಜೇವರ್ಗಿ ರಸ್ತೆ, ಈಸಿ ಬೈ ಹತ್ರ ಬರುತ್ತೆ. ಮುಂಚೆ ಟೆನ್ ಬೆಡೆಡ್ ಹಾಸ್ಪಿಟಲ್ ಇತ್ತು, ಅದು ಬರೀ ಹೆರಿಗೆ ಆಸ್ಪತ್ರೆ ಇತ್ತು. ಈಗ ನಾವು ಅಪ್ಗ್ರೇಡ್ ಆಗಿಬಿಟ್ಟು ಥರ್ಟಿ ಬೆಡೆಡ್ ಹಾಸ್ಪಿಟಲ್ ಇದೆ ನಮ್ಮ ಹತ್ರ. ಇದರಲ್ಲಿ ten bedded I C U ಇದೆ. I C U ಅಲ್ಲಿ twenty four into seven intensives intensivist availability ಇರುತ್ತೆ. Along with that, uh, we have uh, N I C U and uh, P I C U care, where we have round the clock uh, pediatric uh, pediatrician available at our hospital. ಮತ್ತು ನಮ್ಮ ಹತ್ರ ಎವ್ರಿಥಿಂಗ್ ಅಂಡರ್ ಒನ್ ರೂಫ್, ಅಂದರೆ we have ultrasonography, X-ray, laboratory, pharmacy ಎಲ್ಲ ಆ, ಒಂದೇ ರೂಫಲ್ಲಿದೆ. And main aim of our hospital is just to provide an accessible and affordable service to everyone. I invite everyone uh, for ಕನ್ನಡದಾಗ ಹೇಳಿದ್ರೆ ನಾನು ಎಲ್ಲರಿಗೂ ಮೂವತ್ತೊಂದನೇ ತಾರೀಕು ಅಕ್ಟೋಬರ್ ತರ್ಟಿ ಫಸ್ಟ್ ಫ್ರೈಡೇ ಐದೂವರೆ ಹಾಸ್ಪಿಟಲ್ ಓಪನಿಂಗ್ ಇದೆ. ಸನ್ಮಾನ್ಯರಾದ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಹಾಗೂ ಎಲ್ಲ ಎಮ್ ಎಲ್ ಎಸು ಮತ್ತು ಎಲ್ಲ ಗಣ್ಯರಿಂದ ಓಪನಿಂಗ್ ಇದೆ. ತಾವೆಲ್ಲ ಬಂದು ಆಶೀರ್ವಾದಿಸಬೇಕೆಂದು ವಿನಂತಿಸ್ತೇನೆ.